ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ದಫೇದಾರ್ ಜಿ. ಅಬ್ಬಬ್ಬ, 30-40 ಕೆಜಿ ಎತ್ತುವುದಕ್ಕೆ ಹೈರಾಣ ಆಗುವ ಜನಸಾಮಾನ್ಯರು 2-3 ಕ್ವಿಂಟಲ್ ತೂಕದ ಜೋಳದ ಚೀಲ ಗುಂಡು ಎತ್ತಿದಾಗ ಜನರು ಮೂಗಿನ ಮೇಲೆ ಬೆರಳಿಟ್ಟುಕೊಂಡರು. ಪಟ್ಟಣದ ಗ್ರಾಮ ದೇವತೆ ಜಾತ್ರೆ ಅಂಗವಾಗಿ ಬುಧವಾರ ಏರ್ಪಡಿಸಿದ ಭಾರ ಎತ್ತುವ ಸ್ಪರ್ಧೆಯಲ್ಲಿ ವಿವಿಧ ಕಡೆಗಳಿಂದ ಆಗಮಿಸಿದ ಪೈಲ್ವಾನರು ತಮ್ಮ ಬಲ ಪ್ರದರ್ಶನವನ್ನು ಮಾಡಿದರು. ಒತ್ತುಕಲ್ಲು, ಸಂಗ್ರಹಣೆಕಲ್ಲು, ಬಾಗಿಲುಕಲ್ಲು, ಗುಂಡು, ಉಸುಕಿನ ಚೀಲ, ಜೋಳದ ಚೀಲ, ಕಬ್ಬಿಣದ ಸರಳುಗಳನ್ನು ಹಲ್ಲಿನಿಂದ ಎತ್ತುವ ಪ್ರದರ್ಶನಗಳನ್ನು ತೋರಿದರು. ಗುನ್ನಾಪುರದ ಶಿವಲಿಂಗಪ್ಪ ಶಿರೋಳ್ 175 ಕೆಜಿ ಗುಂಡು ಎರಡು ಬಾರಿ ಎತ್ತಿ ಪ್ರಥಮ ಬಹುಮಾನ ಪಡೆದುಕೊಂಡರೆ, ಯಾಳವಾರದ ದಶರಥ್ ರೊಟ್ಟಿ ಎರಡನೇ ಬಹುಮಾನ, ಹಳ್ಳೂರಿನ ಚಂದ್ರಶೇಖರ್ ಯಾಳವಾರ್ ಮೂರನೇ ಬಹುಮಾನ ಪಡೆದುಕೊಂಡರು.
ಸರಿ ಅಣ್ಣ. ಏ ರಮೇಶ್ ಪಾಟೀಲ, ಸುಮ್ ಕೂಡ ನಾವ್ನ.
ಸರಿ.
175 ಭರ್ಜರಿಯಾಗಿ ಎತ್ತಿದ್ದಾನೆ ಶಿವಲಿಂಗಪ್ಪ ಶಿರೂರವರು,
ಇಳಿಸ್ಬೇಕಲ್ಲ.
ಗುನ್ನಾಪುರ್ ಸಾಕಿನ್.
ಮತ್ತ ಅದೇ ಅಷ್ಟೇ ಆಗ್ಬೇಕು, ಸೇಮ್ ಆಗ್ಬೇಕಂದ್ರೆ. ಹೌದು, ಹೆಚ್ಚಾಯ್ತು, ಹೆಚ್ಚಾಯ್ತು, ಇದು ಹೆಚ್ಚಾಯ್ತು. ಅದಕ್ಕಿಂತ ಇವನ್ಕಿಂತ ಹೆಚ್ಚಾಯ್ತು. ಹೌದಾ? ಹೌದಾ?
ಅಶ್ವಿನ್ ಚೀಲ ಬಿಡ್ರಿ, ಕಡಿ ಗುಂಡದ ಇದೊಂದು ನೋಡೋಣ ಎತ್ತಂಬ್ರಕ. 1 ಕ್ವಿಂಟಲ್ 75 ಕಿಲೋ. ಸರಿ ಗೌಡ್ರ. ಚಂದ್ರಶೇಖರ್ ಹಳ್ಳೂರವರು 1 ಕ್ವಿಂಟಲ್ 75 ಕಿಲೋ.
ಹೌದಾ? ಹೌದು ಮಗನ.
ಚಪ್ಪಾಳೆ ತಟ್ಟಿ.
ಸರಿ, ಹಿಂದ್ ಸರಿ, ಹಿಂದ್ ಸರಿ. ಅಷ್ಟ ಆಗ್ಬೇಕಲ್ಲ ಮತ್ತೆ ಇಳಿಸೋದು. ಅಪ್ಪು. ಹೌದು ಮಗಳ.
ಈಗಾಗಲೇ ಒಂದು ಸಲ ಎತ್ತಿ.
ಇಷ್ಟ ಆಗ್ಬೇಕು ಮತ್ತೆ, ಇಷ್ಟ ಆಗ್ಬೇಕಲ್ಲ ಇಳಿಸಿ.
ನಿಡಗುಂದಿ ತಾಲೂಕಿನ ಗೋನಾಳದ ವಿಠ್ಠಲ ಹಡ್ಲಗಿ 3 ಕ್ವಿಂಟಲ್ ತೂಕದ ಉಸುಕಿನ ಚೀಲ ಏಳು ಬಾರಿ ಎತ್ತಿ ಅದ್ಭುತ ಸಾಹಸ ತೋರಿದರು.
ಕೊಡ್ತಾನ.
ಬಾಲ ಪ್ರತಿಭೆ, ಪ್ರಯತ್ನ ವಿಫಲ. ಧನ್ಯವಾದಗಳು. ಈಗ ಉಸ್ಕಿನ್ ಚೀಲ ಎರಡನೇ ಬೈಟಕ್ಕೆ ಹೊಡಿತಾನ. 3 ಕ್ವಿಂಟಲ್ ಗೋನಾಳ್, ವಿಠಲ್ ಹಡಗ್ಲಿ ಗೋನಾಳ್ ಎರಡನೇ ಬೈಟಕಿಗೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಸರಿ ಸರಿ, ಕೂಡ್ರಿ ಗೌಡ್ರ. ಎರಡನೇ ಸಲ ಎತ್ತಿದ್ದಾನೆ ಉಸುಗಿನ ಚೀಲ ವಿಠಲ್ ಹಡಗ್ಲಿ ಗೋನಾಳ್ ಇವರು. ಈಗ ಮತ್ತ ಜ್ವಾಳ ಚೀಲ ಹೆಚ್ಚಿನ ತೂಕ ಹಾಕಕತ್ಯಾರ. ಈಗ ಗಂಗಾಧರ್ ಅವರು, ಈ ವಿಠಲ್ ಅವರು, ಹಡಗ್ಲಿ ಅವರು ಮೂರನೇ ಬೈಟಕಿ. ಹೊಡೆದ್ ನನ್ ಮೂರನೇದು.
ಒತ್ತುಕಲ್ಲು ಸ್ಪರ್ಧೆಯಲ್ಲಿ ಗುಳದಗುಡ್ಡದ ವಿಠಲ್ ಮುನಿಕಟ್ಟ 125 ಕೆಜಿ ಒತ್ತುಕಲ್ಲು ಒಂದೇ ಕೈಯಲ್ಲಿ ಎತ್ತಿ ಸಾಹಸ ತೋರಿದರು.
ಗುಂಡ್ ಕ್ಯಾನ್ಸಲ್. 1.10 ಎತ್ತಿದ್ದಾನೆ ವಿಠಲ್ ಮನ್ನಿಕಟ್ಟಿ.
140 ಕೆಜಿ ಜೋಳದ ಚೀಲವನ್ನು ಕುಂಟೋಜಿಯ ಸಂಗಮೇಶ್ ಹೆಬ್ಬಾಳ್ ಎತ್ತಿದರೆ, ಎಡಗೈಯಲ್ಲಿ 95 ಕೆಜಿ ಸಂಗ್ರಹಣಿ ಕಲ್ಲು ಎತ್ತಿದ ಹರ್ನಾಳದ ಗೌಡಪ್ಪ ಪೂಜಾರಿ ಸಾಹಸ ಮೆರೆದರು.
ಹಾಲು ಮುಂಜಾನೆ ಎದ್ದ ಕೂಡ ಒಂದ ತಾಟ ಸಜ್ಜಕ ಹಾಲು ತುಪ್ಪ ಉಣಸ ಅಂತ ಹೇಳ್ತಾರೆ ಪೈಲ್ವಾನ್ರು.
ಹಾ.
ಹೊಡಿ ಚಪ್ಪಾಳೆ, ಹೊಡೆದ ಚಪ್ಪಾಳೆ.
ಅಕ್ಕ.
ಮುಳಸಾವಳಗಿಯ ರಮೇಶ್ ಜ್ಞಾನಪ್ಪ ಪಾಟೀಲ್ ಎತ್ತಿನ ಬಂಡಿಗಳ ಗಾಲಿಗೆ ಜೋಡಿಸುವ ಕಬ್ಬಿಣದ ಹಳಿಗಳನ್ನು ಹಲ್ಲಿನಿಂದ ಎತ್ತಿ ಸಾಹಸ ತೋರಿದರು.
ಇಟ್ಟು ಹೆಚ್ಚ. ಎರಡು ಹರಿ ಹತ್ತಂದ್ರೆ 60 ಕೆಜಿ ಸರಿ ಬಂತದು. ಎರಡು ಹರಿ ಅಂದ್ರೆ 60 ಕೆಜಿ.
ಇದು ಮುರದ್ದ.
ಮೂರನೇದು. ಅವ ಎರಡು ಹೋಗದ. ಇಲ್ಲ, ಇದು ಅಜ್ಜಿ ಇರ್ತದ. ಅದು ಸಲ.
ಪೈಲ್ವಾನರು ಒಂದೊಂದು ಗುಂಡು ಎತ್ತಿದಾಗ ಜನರು ಕೇಕೆ ಹಾಕಿ ಚಪ್ಪಾಳೆ ಹೊಡೆದು ಹುರಿದುಂಬಿಸಿದರು. ಜಾತ್ರಾ ಕಮಿಟಿಯ ಸದಸ್ಯರಾದ ಕಾಮರಾಜ್ ಬಿರಾದಾರ್, ಪರಶುರಾಮ್ ನಾಲ್ತಾಡ್, ಚಂದ್ರು ಕಲಾಲ್, ಗೋಪಿ ಕಲಾಲ್, ಪ್ರಭು ಪವಾರ್, ರಾಜು ರಾಯಗೊಂಡ್, ಮಹಂತೇಶ್ ಬೂದ್ಯಾಳ್ಮಠ್, ರಮೇಶ್ ವಗ್ಗರ್ ಮೊದಲಾದವರು ಇದ್ದರು. ಇಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.